ಹರೇ ಕೃಷ್ಣ. ಸೀತಾರಾಮ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರುದ್ರ ಪ್ರತಾಪು ಭಾರ್ಗವಿ ಅವ್ರಿಗೆ ಕಾಲ್ ಮಾಡಿ, ಏನು ಮೇಡಮ್ ಎಲ್ಲೋ ಹೋಗ್ತಾರೆ ಅಂತ ಹೇಳಿದರೆ ಅವ್ರು ನೋಡಿದ್ರೆ ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ. ಏನು ಅವ್ರ ಮನೆಗೆ ಬಂದಿದ್ದಾರಾ, ನಾನು ಹೇಳಿದ ಕೆಲಸ ಮಾಡಲಿಲ್ವಾ ನೀನು ಅಂತ ಹೇಳ್ತಾರೆ. ಏನು ಮೇಡಮ್ ಈ ಥರ ಮಾತಾಡ್ತಿದ್ದೀರಾ, ಈ ಟೈಮಲ್ಲಿ ಏನಾದರೂ ನಾನು ಆಕ್ಸಿಡೆಂಟ್ ಮಾಡಿದರೆ ಮೂರೆಣ ಹೋಗ್ತಾಯಿತ್ತು ಅಷ್ಟೇ ಅಂತ ಹೇಳ್ತಾರೆ. ಆಯ್ತಾಯಿತು ಫೋನ್ ಇಡು ಅಂತ ಅಂದ್ಬಿಟ್ಟು ಫೋನ್ ಇಡ್ತಾರೆ. ಅಷ್ಟರಲ್ಲಿ ಸಿಹಿ ಮತ್ತು ಸೀತಾ ಮನೆಗೆ ಬರ್ತಾರೆ. ಸಿಹಿ ಸಿ ಸೀತ್ ಸೀತನ ಜೊತೆ ಬಂದಿದ್ದು ನೋಡಿ ಭಾರ್ಗವಿ, ಇವ್ರು ಇವ್ರು ಏನಕ್ಕೆ ಮನೆಗೆ ಬಂದಿದ್ದಾರೆ, ಏನೋ ಕೆಲಸ ಇದೆ ಅನಿಸುತ್ತೆ ಅಂತ ಭಾರ್ಗವಿ ಅಂದ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ಸೀತಾ ಸಿಹಿಗೆ ಹೇಳ್ತಾರೆ, ನೋಡು ಯಾರು ಏನೇ ಕೇಳಿದ್ರು ಏನೂ ಹೇಳಬಾರ್ದು, ಹೊರಗೆ ಹೋಗಿದ್ವಿ ಅಷ್ಟೇ ಹೇಳಬೇಕು, ನಾನು ಎಲ್ಲ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಯ್ತಮ್ಮ ಅಂತ ಅಂದ್ಬಿಟ್ಟು ಸಿಹಿ ಹೇಳ್ತಾಳೆ. ಇಬ್ಬರು ರೂಮಿಗೆ ಹೋಗ್ತಾರೆ. ರೂಮಲ್ಲಿ ಸಿಹಿ ಅವರು ಫೈಲ್ನ ಹುಡುಕ್ತಾ ಇರ್ತಾರೆ. ಆಗ ಸಿಹಿ, ಅಮ್ಮ ನನಗೆ ತುಂಬ ಬಾಯಾರಿಕೆ ಆಗ್ತಿದೆ, ನಾನು ಸ್ವಲ್ಪ ನೀರು ಕುಡಿದು ಬರ್ತೀನಿ ಅಂತ ಹೇಳ್ತಾರೆ. ಆಯಿತು ಬೇಗ ಬಾ ಹುಷಾರು ಅಂತ ಹೇಳ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ಸಿಹಿ ಅಡುಗೆ ಮನೆ ಕಡೆ ಹೋಗ್ತಾರೆ. ಆ ಟೈಮಲ್ಲಿ ಭಾರ್ಗವಿ ಅವರು ಆರ್ ಪಿಗೆ ಕಾಲ್ ಮಾಡಿ ಅವ್ರು ಮತ್ತೆ ಲಾಯರ್ ಆಫೀಸ್ಗೆ ಹೋಗ್ತಾರೆ ಅನಿಸುತ್ತೆ, ನೀನು ಈ ಚಾನ್ಸನ್ನು ಮಿಸ್ ಮಾಡಬೇಡ, ಒಂದು ಕ್ಲೂ ಬಿಡಬಾರ್ದು ಗೊತ್ತಾ ಅಂತ ಹೇಳ್ತಾರೆ. ಏನು ಮೇಡಮ್ ಈ ಥರ ಹೇಳ್ತಿದ್ದೀರಾ, ನಾನು ಎಷ್ಟೆಲ್ಲ ಮಾಡಿಕೊಟ್ಟಿದ್ದೀನಿ ನಿಮಗೆ, ಯಾವುದಾದ್ರೂ ಕ್ಲೂನ ಬಿಟ್ಟಿದ್ದೀನ, ಈ ಸರಿನೂ ಹಾಗೆ ಮಾಡ್ತೀನಿ ಅಂತ ಹೇಳಿದಾಗ, ಜಂಬ ಕೊ ಕೊಚ್ಕೋಬೇಡ, ನಾನು ನಾನು ಎಷ್ಟು ಕೆಲಸ, ನಾನು ಉಪ್ಪು ತಿಂದಷ್ಟು ನೀನು ನೀರನ್ನ ಕುಡ್ದಿಲ್ಲ, ನಾನು ಎಂತೆಂಥ ಕೆಲಸಗಳು ಮಾಡಿ ಒಂದು ಕ್ಲೂ ಕೂಡ ಬಿಟ್ಟಿಲ್ಲ. ಆ ವಾಣಿ ಮರ್ಡರ್ ಆಗಿ ಎಷ್ಟು ವರ್ಷಗಳಾಯಿತು, ಒಂದು ಕ್ಲೂ ಕೂಡ ಇನ್ನೂ ಸಿಕ್ಕಿಲ್ಲ, ಯಾರಿಗೂ ಗೊತ್ತಾಗಿಲ್ಲ ಅದು ಮರ್ಡರ್ ಅಂತ, ಅವಳನ್ನು ಸಾಯಿಸಿದ ನಾನೇ ಅಂತ ಹೇಳಿದಾಗ ಸಿಹಿ ಇದು ಕೇಳಿ ಕೇಳಿಸ್ಕೊಳ್ತಾಳೆ. ಗಾಬರಿಯಿಂದ ಕುಡಿತಾ ಇರೋ ನೀರಿನ ಗ್ಲಾಸ್ನ ಕೆಳಗಡೆ ಬೀಳಿಸ್ಬಿಡ್ತಾರೆ. ಸೌಂಡ್ ಕೇಳಿ ಭಾರ್ಗವಿ ಅವರು ಹೊರಗೆ ಬರ್ತಾರೆ. ಓ ಸಿಹಿಗೆ ಎಲ್ಲ ಗೊತ್ತಾಗೋಯ್ತು, ಇವಾಗ ಏನು ಮಾಡೋದು, ಇವಳನ್ನು ಹೇಗಾದರೂ ಮಾಡಿ ತಡಿಬೇಕಲ್ಲ ಅಂತ ತಡೆಯೋಕೆ ಹೋಗ್ತಾರೆ. ಅಷ್ಟರಲ್ಲಿ ಸಿಹಿ ಓಡೋಗಿ, ಅಮ್ಮ ಬಾ, ನಾನು ಅಪ್ಪನಿಗೆ ಮೊದಲು ಏನೋ ಹೇಳಬೇಕು, ಬೇಗ ಹೋಗೋಣ ಬಾ ಅಂತಂದ್ಬಿಟ್ಟು ಅಮ್ಮನ ಕರ್ಕೊಂಡು ಕಾರಲ್ಲಿ ಹೊರಟ್ಬಿಡ್ತಾರೆ. ಕಾರಲ್ಲಿ ಹೋಗ್ತಾ ಸಿಹಿ ಸಿಹಿಗೆ ಸೀತಾ ಕೇಳ್ತಾರೆ, ಏನೇ ನಿನಗೆ ಜ್ವರ ಗಿರ ಬಂದಿದೆಯಾ ಹೇಗೆ ಅಂತ ಅಂದ್ಬಿಟ್ಟು ಮೈ ಮುಟ್ಟಿ ನೋಡ್ತಾರೆ. ಮ ಜ್ವರ ಏನೂ ಬಂದಿರಲ್ಲ, ಜ್ವರನೂ ಬಂದಿಲ್ಲ, ಆದರೂ ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ ಅಂತ ಹೇಳಿದಾಗ, ಅಮ್ಮ ಬಡಿ ಬಂಗಾರಮ್ಮ ಆಂಟಿ ಯಾರ ಹತ್ರನೋ ಮಾತಾಡ್ತಿದ್ರು, ವಾಣಿ ಅಜ್ಜಿನ ಸಾಯಿಸಿರೋದು ಅವರೇ ಅಂತೆ, ವಾಣಿ ಆಂಟಿ ಅಂದರೆ ಅಪ್ಪ ಅವರ ಅಮ್ಮ ಅಲ್ವೇನಮ್ಮ, ನಮ್ಮ ಅಜ್ಜಿ ಅಲ್ವಾ ಅಂತ ಹೇಳ್ತಾರೆ. ಹಾಗೆ ನನ್ನನ್ನು ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆ ನನ್ನ ನಿನ್ನ ದೂರ ಮಾಡ್ತಾರಂತೆ ಅಂತೆಲ್ಲ ಹೇಳ್ತಾಳೆ. ಇದನ್ನು ಕೇಳಿ ಸೀತನಿಗೆ ಶಾಕ್ ಆಗುತ್ತೆ. ಸತ್ಯ ಚಿಕ್ಕಪ್ಪ ಹೇಳ್ತಿರೋದು ನೆನಪಾಗಿ ನಮ್ಮ ಜೀವ ಅಪಾಯದಲ್ಲಿದೆ ಅಂತ ಸೀ ಸೀತನಿಗೆ ಗೊತ್ತಾಗುತ್ತೆ. ಸಿಹಿ, ನಿಮ್ಮಮ್ಮ ಇದ್ದಾಳೆ ನಿನ್ನ ಜೊತೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನು ನಿನ್ನನ್ನು ನೋಡ್ಕೋತೀನಿ ಅಂತ ಅಂದ್ಬಿಟ್ಟು ಬೇಗ ಹೊರಡಪ್ಪ ಅಂತ ಡ್ರೈವರ್ಗೆ ಹೇಳ್ತಾರೆ. ಆರ್ ಪಿ ಅಲ್ಲಿರೋ ರೌಡಿಗಳಿಗೆ ಸಿಗ್ನಲ್ ಕೊಡ್ತಾನೆ. ಇನ್ನೇನು ಅಮ್ಮ ಮಗಳು ಇಬ್ಬರು ಬರ್ತಾರೆ, ಇಬ್ಬರು ಮಿ ಮಿಸ್ ಆಗಬಾರ್ದು, ರೆಡಿ ಇರಿ ಅಂತ ಹೇಳ್ತಾರೆ. ಆಯಿತು ಸರ್, ನಾವು ನಾವು ರೆಡಿಯಾಗೇ ಇದ್ದೀವಿ ಅಂತ ಹೇಳ್ತಾರೆ. ಲಾಯರ್ ಆಫೀಸಿಗೆ ಬಂದ ಕೀರ್ ಸಿಹಿ ಮತ್ತು ಸೀತಾ ಇನ್ನೇನು ಕಾರಿಂದ ಇಳಿತಾ ಇರ್ತಾರೆ. ಅಷ್ಟರಲ್ಲಿ ರೌಡಿಗಳು ರೆಡಿಯಾಗಿ ಕಾರ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಇಳಿದಿದ ತಕ್ಷಣವೇ ಕಾರು ಗುದ್ಕೊಂಡು ಹೋಗ್ಬಿಡುತ್ತೆ. ಆ ಗುದ್ದಿದ ರಬ್ ರಭಸಕ್ಕೆ ಸಿಹಿ ಹಾರೋಗಿ ಕೆಳ ಕೆಳಗಡೆ ಬೀಳ್ತಾಳೆ. ಇದು ನೋಡಿ ಸೀತಾ ಗಾಬರಿಯಿಂದ ಸಿಹಿ ಅಂತ ಓಡೋಡಿ ಬರ್ತಾಳೆ. ಅವಳಿಗೂ ಕೂಡ ಕಾರು ಗುದ್ಕೊಂಡು ಹೋಗ್ಬಿಡುತ್ತೆ. ಕೆಳಗೆ ಬಿ ಸಿಹಿ ಅಂತ ಅಂದ್ಕೊಂಡು ಸೀತಾ ಅವರು ಬಿದ್ದೋಗ್ತಾರೆ. ಅವ್ರ ವಾಯ್ಸು ಆಫೀಸಲ್ಲಿರೋ ರಾಮನ್ಗೆ ಗೊತ್ತಾಗುತ್ತೆ, ಇದು ಸಿಹಿ ಸಿಹಿ ಮತ್ತು ಸೀತಾ ವಾಯ್ಸ್ ಅಲ್ವಾ ಅಂತ ಅಂದ್ಬಿಟ್ಟು ಓಡಿ ಬರ್ತಾರೆ. ನೋಡಿದ್ರೆ ಇಬ್ರಿಗೂ ಆಕ್ಸಿಡೆಂಟ್ ಆಗೋಗಿರುತ್ತೆ, ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾರೆ. ಸಿಹಿ ಸಿ ಸೀತಾ ಏನಾಯಿತು ನಿಮಗೆ, ಅಯ್ಯೋ ದೇವರೇ ಅಂತ ಅಂದ್ಬಿಟ್ಟು ಯಾರಾದರೂ ಆ್ಯಂಬುಲೆನ್ಸಿಗೆ ಕಾಲ್ ಮಾಡಿ ಅಂತಾರೆ. ಅಷ್ಟೊತ್ತು ಅಷ್ಟೊತ್ತಲ್ಲಿ ಆ್ಯಂಬುಲೆನ್ಸ್ ಬರುತ್ತೆ, ಇಬ್ಬರನ್ನು ಕರ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಸಿಹಿ, ಅಪ್ಪ ನನಗೇನೂ ಆಗಿಲ್ಲ, ನೀನು ಟೆನ್ಷನ್ ಮಾಡ್ಕೋಬೇಡ, ಸೀತಮ್ಮ ಹುಷಾರಾಗ್ತಾರೆ, ಸೀತಮ್ಮನಿಗೇನೂ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಆದರೆ ರಾಮ ಅವರು ಯಾವುದೇ ರೆಸ್ಪಾನ್ಸ್ ಮಾಡಲ್ಲ. ಏನು ಅಪ್ಪನಿಗೇನು ಗೊತ್ತಾಗ್ತಾನೆ ಇಲ್ವಲ್ಲ, ಇವ್ರು ಯಾಕೆ ಹಿಂಗೆ ಆಡ್ತಿದ್ದಾರೆ, ಅಪ್ಪ ನಾನು ಇಲ್ಲಿದ್ದೀನಿ ಅಂತೆಲ್ಲ ಪ್ರಯತ್ನ ಪಡ್ತಾಳೆ. ಆದರೆ ರಾಮನಿಗೆ ಏನೂ ಕೂಡ ಗೊತ್ತಾಗಲ್ಲ. ಅಷ್ಟರಲ್ಲಿ ನರ್ಸ್ ಬಂದು, ಸರಿ ಇದು ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡಿ ಅರ್ಜೆಂಟಾಗಿ ಆಪ್ರೇಷನ್ ಆಗಬೇಕಾಗಿದೆ ಅಂತ ಹೇಳ್ತಾರೆ. ಮೊದಲು ಟ್ರೀಟ್ಮೆಂಟ್ ಕೊಡ್ರಿ, ಆಮೇಲೆ ಸೈನ್ ಮಾಡ್ತೀನಿ, ಏನು ಅಷ್ಟೊಂದು ಅರ್ಜೆಂಟಾ ಅಂತ ಹೇಳಿದಾಗ, ಹೌದು ಸರ್ ಇದು ನೀವು ಮಾಡಲೇಬೇಕು, ಇಲ್ಲಾಂದರೆ ಆಪ್ರೇಷನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಕೊಡಿ ಅಂತ ಅಂದ್ಬಿಟ್ಟು ಬೇಗ ಬೇಗ ಸೈನ್ ಮಾಡಿ ಕೊಡ್ತಾರೆ. ಅಷ್ಟರಲ್ಲಿ ಅಶೋಕ್ ಅವರು ಕೂಡ ಬರ್ತಾರೆ. ಈ ಮಗ ಏನೋ ಆಯಿತು ಅಂತ ಹೇಳಿದಾಗ, ನೋಡು ಹಿಂಗೆಲ್ಲ ಆಗೋಯ್ತು, ಆ ದೇವರು ಯಾಕೋ ಈ ಥರ ಮಾಡ್ತಿದ್ದಾನೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಬಂದು ಸಿ ಸೀತಾ ಅವರು ಸೀರಿಯಸ್ ಕಂಡೀಷನಲ್ಲಿದ್ದಾರೆ, ಆದರೆ ಸಿಹಿ ಮಾತ್ರ ಹೋಗ್ಬಿಟ್ರು ಅಂತ ಹೇಳಿದಾಗ, ಅಯ್ಯೋ ದೇವರೇ ನನ್ನ ಮಗಳನ್ನ ಯಾಕಪ್ಪ ಈ ಥರ ಮಾಡಿದೆ ನೀನು ಅಂತ ಅಂದ್ಬಿಟ್ಟು ಕುಸ್ತು ಬಿದ್ದು ಅಳ್ ಅಳ್ತಾ ಇರ್ತಾರೆ. ಪಾಪ ಅಶೋಕ್ ಅವರು ಏನೂ ಮಾಡಲಾಗದೆ ನಿನ್ ನಿಂತಿರ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ, ಸಿಹಿ ನಿಜವಾಗ್ಲೂ ಸತ್ ಸತ್ತೋಗಿದ್ದಾಳ, ಸೀತಾ ಅವ್ರಿಗೆ ಏನಾಗಿದೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.